Hi guys, welcome back to my YouTube channel. ಇದು ಪಾರ್ಟ್ 2 ಹಾಕಿದ್ದೀನಿ. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿ ಗೈಸ್.
ಆ್ಯಕ್ಚುಲಿ ನನ್ನ ಹೆಸರು ಜವರಯ್ಯ ಅಂತೇಳಿ.
ಹ್ಮ್.
ನಾನು ಪ್ರೈವೇಟ್ ಕಂಪ್ನಿ ಒಂದು ವಿಂಧ್ಯ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಓಕೆ.
ಸೊ ಅದಾದಮೇಲೆ ನಾನು ಇಲ್ಲಿ ನಮ್ಮ ಬ್ರದರ್ ಮನೆಗೆ ಬರ್ತಾಯಿದ್ದೆ. ಇದು ಲಗ್ಗೆರೆ ನಮ್ಮ ಈ ಇದು ಏನು ಹಾಸ್ಟೆಲ್ ಇದೆ, ಇಲ್ಲಿ ಪಕ್ಕದಲ್ಲೇ ಇದರಲ್ಲೇ ನಮ್ಮ ಅಣ್ಣವ್ರ ಮನೆ ಇದೆ, ಅಲ್ಲಿ ಬರ್ತಾಯಿದ್ದೆ.
ಹ್ಮ್.
ಇಲ್ಲಿ ಒಬ್ಬರು ಸ್ನೇಹಿತರು ಸಿಕ್ಕಿದ್ರು ನನಗೆ. ಸೊ ಇಲ್ಲಿ ಎಲ್ಲ ಫೆಸಿಲಿಟೀಸ್ ಎಲ್ಲ ಇದೆ, ನೀವು ಇಲ್ಲೇ ಬಂದಿರ್ಬೋದು, ಎಲ್ಲ ಸೌಕರ್ಯ ಇದೆ ಅಂತೇಳಿ. ಸೊ ಹಂಗಾಗಿ ನಾನು ಇಲ್ಲಿ ಬಂದು ಒಂದು ವರ್ಷ ಆಯಿತು, ಇಲ್ಲೇ ಇದ್ದೀನಿ. ಸರ್ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ಜೋರ ಮಾತಾಡಿ.
ಸೊ ನಾವು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ, ಕಸ್ಟಮರ್ ಸಪೋರ್ಟ್ ಎಕ್ಸಿಕ್ಯೂಟಿವ್ ಆಗಿ. ಸೊ ಹಂಗಾಗಿ ತುಂಬಾ ಹೆಲ್ಪ್ ಆಗ್ತದೆ ಮೇಡಮ್ ನಮ್ಮಂಥ ಅಂಗವಿಕಲರಿಗೆ. ಮತ್ತು ನಾವು ಆ್ಯಕ್ಚುಲಿ ಇಲ್ಲಿ ಬಂದು ಒಂದು ವರ್ಷ ಆಯಿತು ಮೇಡಮ್. ನಾವು ಬಂದಾಗ ಇಲ್ಲಿ ಏನು ನನಗೆ, ನಾವು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, BCom.
ಓಕೆ. ಹ್ಮ್.
ಕೆಲಸ ಹುಡುಕ್ತಾ ಇದ್ದೆ. ಸೊ ಅದಾದಮೇಲೆ ಯಾವುದೂ ಕೆಲಸ ಇರಲಿಲ್ಲ. ಆಮೇಲೆ ಟ್ರೈನಿಂಗ್ಗಳು ತಗೊಂಡು ಇವಾಗ ನಾನು ಯಾವುದೋ ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಏನೂ ಕೇಳಲ್ಲ.
ಹ್ಮ್. ಹಾಂ.
ಸೊ ನಮ್ದು ಏನು ಖರ್ಚಿದೆ ಅದನ್ನು ನೋಡ್ಕೊತೀವಿ ಅಷ್ಟೇ. ಉಳ್ಕೆದನ್ನು ನಮ್ಮ ಊರಿಗೆ ಕಳಿಸ್ತೀವಿ ನಮ್ಮ ಫ್ಯಾಮಿಲಿಗೆ.
ಊಟ, ಫುಡ್ಡು ಎಲ್ಲ ಹೇಗೆ?
ಎಲ್ಲ ಫೆಸಿಲಿಟೀಸ್ ಕೊಡ್ತಾರೆ ಸರು.
ಹ್ಮ್.
ಯಾವುದೇ ಫೀಸ್ ತಗೊಳ್ಳಲ್ಲ, ಏನಿಲ್ಲ. ತುಂಬ ಚೆನ್ನಾಗಿದೆ ಮೇಡಮ್ ನಮ್ಮ.
ಹ್ಮ್ ಹ್ಮ್.
ನಾವು ಗರ್ಲ್ಸ್ ಬಂದುಬಿಟ್ಟು ಮೇಡಮ್ 10 ಮೆಂಬರ್ಸ್ ಇದ್ದೀವಿ.
ಹ್ಮ್.
ಅವರಿಗೆಲ್ಲ ಇದು ಫೆಸಿಲಿಟಿ ಬೇಕು ಮೇಡಮ್. ಯಾಕಂದರೆ ಗರ್ಲ್ಸಿಗೆ ಹಾಸ್ಟೆಲ್ ಇದೆ, ಮೇಲೆ ಹಾಸ್ಟೆಲ್ ರೂಮ್ಸ್ ಎಲ್ಲ ಬೇಕು ಮೇಡಮ್ ನಮಗೆ.
ಹ್ಮ್.
ಆಮೇಲೆ ಕಬರ್ಡ್ಸ್ ಎಲ್ಲ ಬೇಕು ಹೆಣ್ಮಕ್ಳಿಗೆ.
ಹ್ಮ್.
ಅದೆಲ್ಲ ಸಹಕಾರ ಇದೆ ಮೇಡಮ್. ಅದು ಬಾಯ್ಸಿಗೆ ಅಲ್ವಾ ಇರೋದು. ಈಗ ಸದ್ಯಕ್ಕೆ ಇದ್ದೀವಿ ರೂಮ್ಸಲ್ಲಿ.
ಹ್ಮ್. ಹ್ಮ್.
ಈಗ ರೂಮ್ಸಲ್ಲಿ ಬಾಯ್ಸ್ ಇದ್ದಾರೆ, ಗರ್ಲ್ಸ್ ಇದ್ದಾರೆ, 2 ರೂಮ್ ಇದ್ದಾವೆ.
ಹ್ಮ್.
ಇನ್ನು ಮೇಲೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ನಮ್ಮ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು, ಮೂಲತಃ ನಾನು ರಾಯಚೂರು ಡಿಸ್ಟಿಕ್ಕಿಂದ ಬಂದಿರೋದು. ನಿಜಕ್ಕೂ ಬೇರೆ ಬೇರೆ ಸಂಸ್ಥೆಗಳಲ್ಲಿ ನೋಡಿದ್ದೀನಿ, ಆದರೆ ಈ ಥರ ಡಿಫ್ರೆಂಟ್ ಸಂಸ್ಥೆ ನಾನು ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ಇಲ್ಲಿಗೆ ಬಂದಮೇಲೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಆ್ಯಕ್ಚುಲಿ ನಾನು ಡಿಗ್ರಿ ಮುಗಿಸಿದ್ದೀನಿ, ಆದರೂ ಕೂಡ ನನಗೂ ಯಾವುದೂ ಜಾಬು ಇರಲೇ ಇಲ್ಲ. ಸೊ ಇಲ್ಲಿ ಬಂದಮೇಲೆ ಗಾರ್ಮೆಂಟ್ಸಿಗೆ ಸೇರ್ಕೊಂಡು ಫ್ರೀಯಾಗಿ ನಮಗೆ ಎಲ್ಲೇ ಹೋದರೂ ಕೂಡ 2-3 ಸಾವಿರ ರೂಪಾಯಿ ಕೇಳ್ತಾರೆ ಫೀಸ್ನ. ಆದರೆ ಇಲ್ಲಿ ಯಾವುದೇ ರೀತಿ ಫೀಸ್ನ ಎಕ್ಸ್ಪೆಕ್ಟ್ ಮಾಡಲ್ಲ ಇಲ್ಲಿ. ಸೊ ಯಾಕೆ ಅಂತಂದರೆ ಗಾರ್ಮೆಂಟ್ಸ್ಗಳಲ್ಲಿ ಗೊತ್ತು ಎಷ್ಟು ಬರುತ್ತೆ, ಅದರಲ್ಲಿ ಬರೋದ್ರಲ್ಲೂ ಆ ಥರ ಮಾಡ್ತಾರೆ. ಅದೊಂದು ನನಗೆ ತುಂಬ ಖುಷಿ. ಸೊ ನಂತರ ಬೇರೆ ಎಲ್ರಿಗೂ ಕೂಡ ಜಾಬ್ ಸಿಗಬೇಕು. ಕೆಲವರು ಇನ್ನೂ ಸಾಕಷ್ಟು ಜನ ಇದ್ದಾರೆ ನಮ್ಮ ಥರ ಅಂಗವಿಕಲರು. ನಾವು ಯಾಕೆ ಇಲ್ಲಿ ಸಂಸ್ಥೆಯಲ್ಲಿ ಸೇರಿಸ್ಕೊಂಡಿಲ್ಲ ಅಂದರೆ ಜಾಗ ಇಲ್ಲದೆ ಇರೋ ಕಾರಣದಿಂದ ಸೇರ್ಸೋಕ್ಕಾಗ್ತಾಯಿಲ್ಲ. ಇಲ್ಲ ಅಂತಂದರೆ ಸುಮಾರು ಇನ್ನೂ ಬೇಜಾನ್ ಜನರನ್ನ ಸೇರಿಸೋ ನಮ್ಮದು ಒಂದು ಸಾಧ್ಯತೆ ಇದೆ. ಜಾಗ ಇಲ್ಲದೆ ಕಾರಣದಿಂದ ಸೇರ್ಸೋಕ್ಕಾಗ್ತಾಯಿಲ್ಲ. ಸೊ ಎಷ್ಟೋ ಜನ ಉದ್ಯೋಗ ಇಲ್ದೇ ನಿಜ ಹೇಳ್ಬೇಕಂದ್ರೆ ರೋಡಲ್ಲಿ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ಆಲ್ರೆಡಿ ಅದು ನಡೀತಾ ಇದೆ ಕೂಡ. ಅಂಗಡಿ ಅಂಗಡಿಗಳಲ್ಲಿ ಹೋಗಿ ಫಂಡ್ ರೈಸ್ ಮಾಡೋದು, ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ಸೊ ದಯವಿಟ್ಟು ಇಂಥವ್ರಿಗೆ ಸಹಕರಿಸಿ ಎಲ್ಲರೂ ಕೂಡ. ಮತ್ತು ಆಮೇಲೆ ಇನ್ನೊಂದು ವಿಶೇಷ ಏನಂತಂದರೆ, ನಾವು ಕಷ್ಟಪಟ್ಟು ಎಜುಕೇಷನ್ ಮಾಡಿ ಅದ್ರ ತಕ್ಕಂತೆ ಸ್ಟಡಿ ಮಾಡಿ ಓದಿರ್ತೀವಿ. ಕೆಲವು ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡಿರ್ಬೇಕಾದ್ರೆ ನಮಗೆ ಸ್ಕ್ರೈಬ್ ಅಂತ ಬೇಕಾಗ್ತಾರೆ ಬ್ಲೈಂಡ್ಸಿಗೆ. ಆ್ಯಕ್ಚುಲಿ ಬ್ಲೈಂಡ್ಸಿಗೆ ಕಾಣದೇ ಇರೋದ್ರಿಂದ ಒಬ್ಬರು ಹೆಲ್ಪರ್ ಬೇಕಾಗುತ್ತೆ. ಸೊ ಅಂಥವ್ರು ಕೂಡ ನಮಗೆ ಆ ರೀತಿಯಲ್ಲೂ ಕೂಡ ಹೆಲ್ಪ್ ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ. ಅದರಲ್ಲೂ ಕೂಡ ನಾವು ಅವರು ನಾವೊಂದು ಜಾಬಿಗೆ ಹೋದರೆ ಅವ್ರನ್ನ ಯಾವತ್ತಿಗೂ ನೆನೆಸ್ಕೊಳ್ತೀವಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಇದೇ ಥರ ಈಗ ಇಲ್ಲಿ ಲೇಡೀಸು ಕೂಡ ಒಂದು ಸುಮಾರೊಂದು ಎಲ್ಲ ಟೋಟಲ್ ಮೆಂಬರ್ಸು ಬಂದುಬಿಟ್ಟು ಇಲ್ಲೆಲ್ಲ 35 ಮೆಂಬರ್ಸ್ ಇದ್ದಾರೆ, ಬಾಯ್ಸ್ ಮತ್ತು ಲೇಡೀಸ್ ಸೇರಿ. ಅದರಲ್ಲೂ ಸದ್ಯಕ್ಕೆ ಇವಾಗ 10 ಜನ ಲೇಡೀಸ್ ಇದ್ದಾರೆ. ಸೊ ಅವ್ರನ್ನೂ ಇನ್ನೂ ಜಾಸ್ತಿ ಜಾಸ್ತಿ ಸೇರಿಸ್ಕೊಳ್ಳೋವಂಥ ಸಾಧ್ಯತೆ ಇದೆ. ಹಾಗೆ ಅದಕ್ಕೋಸ್ಕರ ಮೇಲೆ ಒಂದು ಬಿಲ್ಡಿಂಗನ್ನ ಸ್ಯಾಂಕ್ಷನ್ ಮಾಡಿಕೊಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ನಾವು ಕೂಡ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನು ನಾವು ತೋರಿಸ್ಕೊಡ್ತೇವೆ. ಆದರೆ ಅದಕ್ಕೆ ಒಂದು ಅವಕಾಶ ಬೇಕು ಅನ್ನೋ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದರೆ ನೋಡಿ, ನಮ್ಮ ಮಂಜಣ್ಣ ಅವರು ಹೇಳ್ದಂಗೆ ಆಗಲೇ ಹೇಳಿದರು, ಎಷ್ಟೋ ನಾವು ಟ್ರೈನಿಂಗ್ ಮಾಡ್ಕೊಂಡಿರ್ತೀವಿ, ಎಷ್ಟೋ ಮಾಡಿರ್ತೀವಿ, ಆದರೂ ಕೂಡ ಇವ್ರು ಏನು ಮಾಡ್ತಾರೆ ಏನು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ರಿಗೂ ಅರಿವು ಮೂಡಿಸ್ಬೇಕು. ಅರಿವು ಮೂಡಿಸಿ ಈ ಥರ ಯಾವುದೇ ರೀತಿ ಉದ್ಯೋಗದಿಂದ ಹಿಂದುಳಿಯಬಾರ್ದು ಯಾರು ಕೂಡ, ಎಲ್ಲರೂ ಕೂಡ ಉದ್ಯೋಗಸ್ಥರಾಗಬೇಕು ಅಂತ ಅನ್ನೋದೇ ನಂದೊಂದು ಮುಖ್ಯ ಉದ್ದೇಶವಾಗಿದೆ. ಮುಖ್ಯವಾಗಿ ಎಷ್ಟೋ ಸಂಸ್ಥೆಗಳವರು ಕೂಡ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಈ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಂಸ್ಥೆಯವರು ಹೇಳ್ಬೇಕಂದ್ರೆ ಬರೀ ಅವ್ರವ್ರ ಟ್ರಸ್ಟಿಂದು ಬುಕ್ಗಳು ಅವು ಇವು ಕೊಟ್ಬಿಟ್ಟು ಅವರೇ ಕಳಿಸ್ತಾ ಇದ್ದಾರೆ. ಆದರೆ ಈ ಸಂಸ್ಥೆಯಲ್ಲಿ ಆ ಥರ ಒಬ್ಬರನ್ನೂ ಇನ್ನೂ ಥರ ಅದು ಮಾಡೋಕ್ಕೆ ಬಿಟ್ಟಿಲ್ಲ. ಕೂತ್ಕೊಂಡು ಬೇಕಿದ್ರೆ ಇಲ್ಲೇ ಹಾಕೋಷ್ಟು ಕೆಪಾಸಿಟಿ ಇದೆ. ಎಷ್ಟೋ ಡೋನರ್ಸ್ ಬರ್ತಾ ಇರ್ತಾರೆ, ಬರ್ತಡೇಗಳು, ಮದುವೆ ದಿನ, ಅದು ಇದು ಎಲ್ಲ ಆಚರಣೆ ಮಾಡ್ಕೊತಾ ಇರ್ತಾರೆ. ಸೊ ಅಂಥವ್ರು ಬಂದು ದಾನಿಗಳ ಸಹಕಾರದಿಂದ ಇನ್ನೂ ತುಂಬ ಚೆನ್ನಾಗಿ ನಡೀತಾ ಇದೆ. ಆವಾಗೂ ಇವಾಗ ನೋಡಿದ್ರೆ ತುಂಬ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇನ್ನೂ ಸಹಕಾರ ಕೊಟ್ಟರೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಅವಕಾಶವಾಗುತ್ತೆ ಅಂತ ನಾನು ಈ ಮೂಲಕ ಕೇಳಿಕೊಳ್ಳಲು ಇಷ್ಟಪಡುತ್ತೇನೆ.
ಇಲ್ಲಿ 30 ಜನ ಹುಡುಗರು ಇದ್ದಾರಪ್ಪ. ನಾನು ಆ 8ನೇ ಮೈಲಾಗಿಂತ ಮಾಡಿದ್ದೆ, ನಾನು ಒಬ್ಬಳೇ ಮಾಡ್ತಿದ್ದೆ ಅಲ್ಲಿ ಅಡುಗೆ. ಮತ್ತು ಇವ್ರು ಹೋದ್ಮೇಲೆ ನಾನು ಬಂದು ಇವಾಗ ಒಂದು 4 ತಿಂಗಳಾಯ್ತು ಇಲ್ಲಿಗೆ. 5:30ಗೆ ಎದ್ದೊಳ್ಬಿಡ್ತೀನಿ. 6 ಗಂಟೆಗೆ ತಿಂಡಿ ಟಿಫನ್ನು ಎಲ್ಲ ಸೌಲಭ್ಯ ನೋಡ್ಕೊಂತ ಅವ್ರು ಹೋಗ್ತಾರೆ ಡ್ಯೂಟಿಗೆ.
ಹ್ಮ್.
ಎದ್ದು ಟಿಫನ್ ಮಾಡಿ ಅವ್ರಿಗೆ ಟಿಫನ್ ಬಡಿಸಿ ಎಲ್ಲ ವ್ಯವಸ್ಥೆ.
ಹ್ಞೂ.
ಮಧ್ಯಾಹ್ನನೂ ಬಿಸಿದೇ ಮಾಡಿಕ್ತೀವಿ ಇರೋರಿಗೆ. ಇಲ್ಲಿ ಒಂದು 4-5 ಜನ ಇರ್ತಾರೆ, ಇನ್ನೆಲ್ಲ ಅವ್ರವ್ರ ಪಾಡಿಗೆ ಅವರು ಕೆಲ್ಸಗಳಿಗೆ ಹೋಗ್ತಾರೆ.
ಇರೋ. ಹ್ಞೂ.
ಎಲ್ಲ 6:30 7 ಗಂಟೆಗೆ ಬರ್ತಾರೆ, ಪ್ರೇಯರ್ ಮಾಡ್ತಾರೆ.
ಹ್ಞೂ.
ಆಮೇಲೆ ಅಡುಗೆ ಊಟ ಎಲ್ಲ ಬಡಿಸ್ತೀವಿ ಪ್ರೇಯರ್ ಆದಮೇಲೆ, ಮತ್ತೆ ಮಲಗ್ತಾರೆ.
ಹ್ಞೂ.
ಸರ್ರು ಒಳ್ಳೆ ಸರ್ರು, ಚೆನ್ನಾಗಿ ಇದು ಮಾಡ್ತಾನಪ್ಪ ದೇವ್ರು.
ಫೌಂಡರು. ಹಾಂ.
ಆ್ಯಕ್ಚುಲಿ ಯೂಸ್ ಮಾಡೋದಂದರೆ ಒಂದು ಟೋಟಲಿ ಬ್ಲೈಂಡ್, ಯಾರನ್ನ ಸ್ವಲ್ಪನೂ ಕಾಣಿಸಲ್ಲ ಅಂಥವ್ರು ಟಾಕ್ ಬ್ಯಾಕ್ ಮುಖಾಂತರ ವರ್ಕ್ ಮಾಡ್ತಾರೆ.
ಹಾಂ.
ಫಾರ್ ಎಕ್ಸಾಂಪಲ್ ಯಾವ ಥರ ಅಂದರೆ ಇಲ್ಲಿ ನೋಡಿ,
ಹಾಂ.
Talkback on.
Talk back on ಆಗಿದೆ. ಈಗ Example ನಾ ಯಾರೋ ಒಬ್ರು ಫೋನ್ ಮಾಡ್ಬೇಕಂದ್ರೆ ಸ್ವೈಪ್
System launcher. Open app door.
ಹಾಂ.
Double tap to act.
ಮಾಡ್ಕೊಂತ ಹೋಗ್ತೀನಿ.
ಹಾಂ.
Phone. Chrome. Phone.
Phone,
ಹಾಂ.
Double. Phone. Search contacts.
ಹಾಂ, example ನಿಮ್ಮ ನಂಬರೇ Save ಇದೆ ನೋಡಿ.
Edit box.
ಹಾಂ.
Double tap. Start voice search. More op. Keypad. Favorite. Selected. Selected. Contacts. Selected. Savitri Medam Bengaluru. Mobile. Missed call. 3 minutes. Quick contact. Savitri Medam. Quick call Savitri Medam Bengaluru.
Wow, ಬಂತು.
ಹಾಂ, ಇಷ್ಟೇ. ಫಾರ್ ಎಕ್ಸಾಂಪಲ್ ಇಷ್ಟೇ. ಏನಾದ್ರು ಆನ್ಲೈನಲ್ಲಿ ಬ್ರೌಸಿಂಗ್ ಮಾಡ್ಬೇಕಂದ್ರೆ ಇದೇ ಮೆಥಡ್ನ ಫಾಲೋ ಮಾಡ್ತೀವಿ.
ಹಾಂ. ನೈಸ್.
Talkback on.
ಮತ್ತು ಇನ್ನೊಂದು, ನಾವು ಲೋ ವಿಷನ್ ಏನು ಕಾಣಿಸಲ್ಲಪ್ಪ, ಸ್ವಲ್ಪ ನಮಗೆ ಕಾಣಿಸುತ್ತೆ ಅನ್ನೋದ್ರಾಗ ಮೊಬೈಲ್ನಾಗ ಅಷ್ಟೊಂದು ನೋಡೋದಾಗಲ್ಲ.
Volume keys. Talkback turned on. Phone. Search contacts. Edit box.
ಹಾಂ.
ಫಾರ್ example ನೋಡಿ, ಈಗ
Double tap to edit text. Talkback off.
ಮ್ಯಾಗ್ನಿಫೈಯರ್ ಅಂತ ಒಂದು ಫ್ಯೂಚರ್ ಇದೆ ಫೋನಲ್ಲಿ, ಮ್ಯಾಗ್ನಿಫೈಯರ್ ಅಂತ. ಅದನ್ನು ಆನ್ ಮಾಡ್ಕೋಬೋದು. ಯಾವ ಥರ ಅಂದರೆ ಟ್ರಿಪಲ್ ಟ್ಯಾಪ್, ಆ ಫೋನಲ್ಲಿ ಒಂದು ಟ್ರಿಪಲ್ ಟ್ಯಾಪ್ ಮಾಡಿದರೆ ಈ ಥರ ಝೂಮ್ ಆಗುತ್ತೆ.
ಹ್ಞೂ.
ನಾವು ಕಾಣಿಸುತ್ತೆ, ಸ್ವಲ್ಪ ಕಾಣಿಸಲ್ಲ, ಅದು ಸ್ವಲ್ಪ ಕಾಣಿಸುತ್ತೆ, ಭಾಳ ಕಾಣಿಸಲ್ಲ ಅಂದರೆ ಈ ಥರ ಝೂಮ್ ಮಾಡ್ಕೊಂಡು ನೋಡ್ಬೋದು. ಈಗ ನಾವೊಂದು ಆ್ಯಪ್ನ ಓಪನ್ ಮಾಡ್ತೀನಿ.
ಹ್ಞೂ.
ಇಲ್ಲಿ ನೋಡಿ, ಈ ಥರ ಝೂಮ್ ಮಾಡ್ಕೊಂಡು ನಾವು ನೋಡ್ಕೋಬೋದು.
ಓ, ಗುಡ್ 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 ಗುಡ್.
ಈ ಥರ ಎಲ್ಲ ಕಲಿಬೇಕು. ಆದರೆ ಒಂದು ಆಲ್ರೆಡಿ ನಮ್ಮ ಎಲ್ಲ ಹುಡುಗರು ನಾವು ಹೇಳ್ಕೊಟ್ಟಿದ್ದೀವಿ.
ಎಲ್ಲಿ?
ಆಲ್ರೆಡಿ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿರೋ ಸುಮಾರು ಜನ ಇದ್ದಾರೆ.
ಹೌದಾ?
ನಾನು ಉದ್ಯೋಗದಲ್ಲಿ ಒಂದು ಕಂಪ್ನಿ SLC ಮಾಡಿ ನಂತರ ನಾನು ಡಿಗ್ರಿ ಮಾಡುವಾಗ ಹಲವಾರು ನಮ್ಮ ವಿಕಲಚೇತನ ಒಂದು ಫಂಕ್ಷನ್ಗಳೆಲ್ಲ ಹೋದಾಗ, ಸೊ ನಮಗೆ ಒಂದು ಮನಸ್ಸಿಗೆ, ನಾನು I am physical handicap. So ನಾನು ನಮ್ಮ ತಾಯಿಯ ಗರ್ಭದಿಂದನೇ ನನಗೆ ಕಾಲು ಲೆಫ್ಟು ಹೈಬ್ ಆಗಿರೋದ್ರಿಂದ ನಾನು ಸಹಿತ ಈ ಸಂಸ್ಥೆ, ಇಂಥ ಬೇರೆ ಬೇರೆ ಸಂಸ್ಥೆಗಳಲ್ಲೆಲ್ಲ ನಾನು ನೋಡ್ತಾ ಇದ್ದೆ. ಸೊ ನಾವು ಯಾಕೆ ನಮ್ಮದೇ ಒಂದು ಆದ ನನ್ನ ಫ್ರೆಂಡ್ಸ್ ಸರ್ಕಲ್ ಇದೆ, ಮತ್ತು ನನ್ನ ಕೈಯಲ್ಲಿ ಜಾಬ್ ಇದೆ, ಆಮೇಲೆ ನಮ್ಮ ತಂದೆಯವರು ಫಾದರು ಹಳ್ಳಿ ಕಡೆಯಿಂದ ನಾವು ಬಂದಿರೋದು, ಏನಾದರೂ ಒಂದು ಕೊಡುಗೆ ಕೊಡೋಣ ನಮ್ಮ ವಿಕಲಚೇತನರಿಗೆ, ಒಂದು ಒಂದು ಏನಾದರೂ ಒಂದು ಅವ್ರಿಗೆ ಜೀವನ ರೂಪಿಸಾಕ ಅಂದ್ಬಿಟ್ಟು ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ. ಸೊ ಅಂಥ ಟೈಮಲ್ಲಿ ಸುಮಾರು ಕೇಸ್ಗಳಲ್ಲಿ ಎಲ್ಲ ರೀತಿಯೂ ನಾನು ಟ್ರೈನಿಂಗ್ ಸೆಂಟ್ರಲ್ಲಿ, ಲಿಂಗರಾಜ್ಪುರದಲ್ಲಿ ನಮ್ಮದೇ ಆದ ಒಂದು ಟ್ರೈನಿಂಗ್ ಸೆಂಟರ್ ಇದೆ, NAB ಅಂತ ಇದೆ, ಮತ್ತು ನಾನಾ ಥರ ಸಂಸ್ಥೆಗಳಲ್ಲಿ ಹೋಗ್ತಾ ಇದ್ದೆ ನಾನು. ಆ ಹೋದಾಗೆಲ್ಲ ಸಿಕ್ಕಾಪಟ್ಟೆ ನಮ್ಮ ವಿಕಲಚೇತನ ಬರೋದು. ನನಗೆ ಜಾಸ್ತಿ ಫ್ರೆಂಡ್ಸ್ಗಿಂತ, ನನಗೆ ಲೋಕಲ್ ಫ್ರೆಂಡ್ಸ್ಗಿಂತ ನನ್ನ ವಿಕಲಚೇತನರೇ ಜಾಸ್ತಿ ನನಗೆ ಫ್ರೆಂಡ್ಸ್ ಆಗ್ತಾರೆ.
Great sir.
ಭಾಳ ಸಂತೋಷ ಅವರು. ಯಾಕಂದರೆ ಪ್ರತಿಯೊಂದು ಒಬ್ಬ ಮಾನವನಲ್ಲಿ ಎಷ್ಟೆಷ್ಟು ಗುಣಗಳು ಆಕ್ಟಿವ್ ಆಗಿರೋ ವ್ಯಕ್ತಿ ಹತ್ರ ಏನು ಗುಣ ಇದೆ ಅದು ಎರಡರಷ್ಟು ಅವ್ರ ಹತ್ರ ಕಾಣಿಸ್ತದೆ ನಮಗೆ. ಒಂದು ನಾಲೆಡ್ಜ್ ಇರ್ಬೋದು, ಒಂದು ಎಕ್ಸಾಮ್ಸಲ್ಲಿರ್ಬೋದು, ಮತ್ತು ಸ್ಪೋರ್ಟ್ಸಲ್ಲಿರ್ಬೋದು, ಮತ್ತು ಅವರ ಆಟಿಟ್ಯೂಡು, ಮತ್ತು ಯಾವ ರೀತಿ ಹೋಗ್ತಾರೆ, ಮತ್ತು ಒಂದು ಸಮವಾದ ಜಾಗದಲ್ಲಿ ಹೋಗೋ ನಾರ್ಮಲ್ ಇರೋ ಜನದರೇ ಹೋಗೋಕ್ಕಾಗೋದಿಲ್ಲ. ಬಟ್ ನಮ್ಮ ಬ್ಲೈಂಡ್ ಸಂಸ್ಥೆಯ ಹುಡುಗರು ಅದರಲ್ಲಿ ಒಂದು ಸ್ಟಿಕ್ಕಲ್ಲಿ ಅವ್ರಿಗೆ ಎಷ್ಟು ಎಸಗೆಯಿಂದ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾರೆ ಅಂದರೆ, ಆಮೇಲೆ ಎಷ್ಟು ನೀಟ್ನೆಸ್ ಅಂದರೆ ನನಗೆ ಅದು ವೆರಿ ಇಂಪಾರ್ಟೆಂಟು. ಕೆಲವ್ರನ್ನೆಲ್ಲ ನನ್ನ ಏಜನೇ ಮೇಡಮು, ನನ್ನ ಆಸೆ ಏನಂದರೆ ನೀಟಾಗಿರಬೇಕು, ಮತ್ತು ಅವ್ರನ್ನ ಒಳ್ಳೆ ಕಡೆ ಜಾಬ್ಗಳು ಕೊಡಿಸ್ಬೇಕು, ಮತ್ತು ಅಸಹಾಯಕರು ಅಂದರೆ ಈಗ ಹಳ್ಳಿ ಕಡೆ ಎಷ್ಟೋ ಹಳ್ಳಿ ಕಡೆ ಗುಲ್ಬರ್ಗ, ರಾಯಚೂರು, ಸಿಂದಗಿ, ಆಮೇಲೆ ಗುಲ್ಬರ್ಗ, ನಾನಾ ಥರ ನಮ್ಮ ಹುಡುಗರು ಡಿಫ್ರೆಂಟ್ ಡಿಫ್ರೆಂಟ್ ಆಂಧ್ರ, ತಮಿಳ್ನಾಡು ಎಲ್ಲ ಬಂದಿದ್ದಾರೆ, ಎಲ್ಲರೂ ಇದ್ದಾರೆ. ಆಲ್ರೆಡಿ ನೀವು ತೊಗೊಳ್ತೀರಾ ಇಂಟ್ರು. ಸೊ ನಾನು ಹೇಳೋದಂದರೆ ಅವರವರ ಏಜನ್ಗಳಲ್ಲಿ ಓದಿದ್ದಾರೆ, ಒಳ್ಳೆ BCom student ಆಗಿದ್ದಾರೆ, BA students ಆಗಿದ್ದಾರೆ, ಆಮೇಲೆ ಡಿಪ್ಲೊಮಾ ಇದ್ದಾರೆ, ಇನ್ಕ್ಲೂಡಿಂಗ್ ಲೇಡೀಸು ಸಹಿತ. ಸೊ ಅವರವ್ರ ಇದು ಆಗಿದೆ. ಅವ್ರಿಗೇನು ಒಂದು ತುತ್ತು ಒಂದು ಊಟ ಬೇಕು. ಊಟ ಅಂದರೆ ಈಗ ನಾರ್ಮಲ್ PG ಮಾಡ್ತಾರೆ, 3,000 2,000 ತೊಗೊಳ್ತಾರೆ. ಆ 2,000ದಲ್ಲಿ ಏನೋ ತಗೊಂಬಂದು ಕೊಡ್ತಾರೆ, ಊಟ ಸರಿ ಇರೋದಿಲ್ಲ, ಬಿಸಿ ಇರೋದಿಲ್ಲ, ಏನೇ. ನಾನು ಒಬ್ಬ ಅಧ್ಯಕ್ಷ ಆಗಿದ್ದೀನಿ. ನನ್ನ ಆತ್ಮೀಯ ಗೆಳೆಯ ಮಿಸ್ಟರ್ ರಾಜ್ಮೋಹನ್ ಅಂತ ಅವರು ಸೆಕ್ರೆಟ್ರಿ ಆಗಿದ್ದಾರೆ. ಸೊ ಎಲ್ಲ ಲೆಕ್ಕ ವ್ಯವಹಾರಗಳನ್ನೆಲ್ಲ ಅವ್ರು ನೋಡ್ಕೊತಾ ಇದ್ದಾರೆ. ಟ್ರಸ್ಟಿದು ಒಂದು 3 ಜನ ಇದ್ದಾರೆ. ಸೊ ನಾವು ಯಾಕಂದರೆ ಜಾಸ್ತಿ ಜನ ತಗೊಂಡಷ್ಟು ಈ ಟ್ರಸ್ಟ್ ನಡೆಯೋದಿಲ್ಲ. ಅವ್ರಿಗೇನಾಗುತ್ತೆ ಅಂದರೆ ಕಮರ್ಷಿಯಲ್ ಆಗಿಬಿಡುತ್ತೆ.
Correct.
ಅವ್ರಿಗೇನು ಬರುತ್ತೆ ಆ ದುಡ್ಡೆಲ್ಲ ಮುಂಡಾಯಿಸೋಕ್ಕೆ ನೋಡ್ತಾರೆ.
True.
ಆಮೇಲೆ ನಮ್ಮಲ್ಲಿ ಕುತಂತ್ರ ಬರುತ್ತೆ. ಸೊ ಅದರಿಂದ ನಾನು ಯಾರೂ ಮಾಡೋದಿಲ್ಲ. ನನ್ನ ಆತ್ಮೀಯ ಗೆಳೆಯ ಅಂದರೆ ಅವನು ಬ್ರಾಹ್ಮಣ, ಅವರು ತುಂಬ ಧರ್ಮವಾಗಿ ನಡೆಯೋ ವ್ಯಕ್ತಿ. ಅವರು is working from, ಮೊದಲು ನಾವು ಮೈಕ್ರೋ ಲೆವೆಲ್ ಕೆಲಸ ಮಾಡ್ತಾಯಿದ್ದೆ ಅಕೌಂಟೆಂಟ್ ಆಗಿ ಬದ್ರಿನಾಥ್ ಸರ್ ಹತ್ರ. ಅದಾದ ನಂತರ you can go to other company, mister ಇದು ಪೆಸ್ಟ್ ಕಂಟ್ರೋಲ್ ಇಂಡಿಯಾ ಲಿಮಿಟೆಡಲ್ಲಿ ಅಕೌಂಟೆಂಟ್ ಮ್ಯಾನೇಜರ್, ಇದು ಮೋಸ್ಟ್ ಸೀನಿಯರ್, ತುಂಬ ಸಹಾಯ ಮಾಡ್ತಾನೆ, ಒಳ್ಳೆಯ ಇದು.
ಹ್ಞೂ ಹ್ಞೂ ಹ್ಞೂ. ಓ, ಗ್ರೇಟ್.
ಮತ್ತು ಎಲ್ಲ ಲೆಕ್ಕಪತ್ರಗಳನ್ನ ಅವ್ರು ಮಾಡ್ತಾಯಿದ್ದಾರೆ. ನಮ್ಮ ಇದರಲ್ಲಿ ಪ್ರತಿ ಇಯರು ಲೆಕ್ಕಪತ್ರಗಳು ನೋಡ್ತಾರೆ. ಮತ್ತು ನಮ್ಮ ATG ಇದೆ, ಇದು ಫೆಸಿಲಿಟಿ ಇದೆ. ನನ್ನ ಉದ್ದೇಶ ಏನಂತಂದರೆ ಮೇಡಮ್, ನಿಮ್ಮ ವಾಹಿನಿ ಮುಖಾಂತರ ನನಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟು ಜನ ಇಲ್ಲಿ ನಮ್ಮ ವಿಕಲಚೇತನ ಇದ್ದಾರೆ ಅವ್ರಿಗೆ ಒಂದು ಉದ್ಯೋಗ ಕೊಡಿ, ಮತ್ತು ಅವ್ರಿಗೊಂದು ಅವಕಾಶ ಕೊಡಿ. ಆ ಅವಕಾಶದಲ್ಲಿ ಬಂದಿರೋದನ್ನ ಅವರ ಜೀವನವನ್ನು ರೂಪಿಸ್ಕೊಳ್ತಾರೆ, ರೂಪಿಸ್ಕೊಂಡು ಅವ್ರು ಕೆಲಸ ಮಾಡ್ತಾರೆ. ಮತ್ತು ಅವ್ರಿಗೆ ಎಲ್ಲೂ ನಾವು ನಾವು ನಿಶಕ್ತ ಆಗಿದ್ದೀವಿ, ನಾವು ಅಂಗವಿಕಲರು, ನಾವು ಬ್ಲೈಂಡು ಅಂತ ಯಾವ ಸಮಸ್ಯೆ ಬರಬಾರ್ದು. ಯಾಕಂದರೆ ಎಲ್ಲ ಆಕ್ಟಿವಿಟೀಸು ಕೆಲಸ ಮಾಡ್ತಾರೆ. ನೋಡಿ, ಈಗ ಬೆಳಿಗ್ಗೆ ಎದ್ದು ಒಬ್ಬ ಮನುಷ್ಯ ಅರ್ಲಿ ಮಾರ್ನಿಂಗ್ ಏನು ಎದ್ದೇಳ್ತಾನೆ, ಯೋಗ ಮಾಡ್ತಾರೆ. ಈಗ ಮಂಜು ಅನ್ನೋರು ಪ್ರತಿ ಸಲ ಯೋಗ ಮಾಡ್ತಾರೆ, ಧ್ಯಾನ ಮಾಡ್ತಾರೆ. ಆಮೇಲೆ ಜ್ಞಾನೋದಯ ಹೆಂಗಿದೆ ಅಂದರೆ, ಒಂದು ಯಾರಾದರೂ ಒಬ್ಬರು ನಮ್ಮಲ್ಲಿ ಬಂದಾಗ ಒಂದು ಸ್ಪೀಚ್ ಕೊಡ್ತಾರೆ, ನಿಜವಾಗಲೂ ನಮ್ಮಲ್ಲಿ ಬರೋದಿಲ್ಲ ಆ ಸ್ಪೀಚು. ಅಷ್ಟು ಅದ್ಭುತವಾದ ಒಂದು ಸ್ಪೀಚ್ ಕೊಟ್ಟು ಅವ್ರನ್ನ ಅವ್ರ ಮನಸ್ಸನ್ನು ಗೆದ್ದು ಅವರ ಆನಂದಪಡಿಸಿ ಕಳಿಸ್ತಾರೆ. Not for Manju, everybody same ಆ್ಯಂಗಲಲ್ಲಿ ಕೆಲಸ ಮಾಡ್ತಾರೆ, ಮತ್ತು ಸ್ಪೀಚ್ ಕೊಡ್ತಾರೆ, ಮತ್ತು ಎಲ್ಲ ರೀತಿ ಇದ್ದಾರೆ. ಸೊ ನನ್ನ ಉದ್ದೇಶ ಏನಂದರೆ, ಈ ಹಳ್ಳಿಗಾಡಲ್ಲಿ ಏನು ಈಗ ಹ್ಯಾಂಡಿಕ್ಯಾಪ್ ಇರ್ತಾರೆ, ಬ್ಲೈಂಡ್ ಇರ್ತಾರೆ, ಮನೇಲಿ ಕೂಡ ಹಾಕ್ಬಿಡ್ತಾರೆ, ಅಂಥವ್ರನ್ನ ಈಚೆ ಕರ್ಕೊಂಬಂದು ಅವ್ರಿಗೆ ಎಜುಕೇಷನ್ ಏನಾದರೂ ಏನೇ ಸಮಸ್ಯೆ ಇದೆ ಅವ್ರಿಗೆ ಎಜುಕೇಷನ್ ಕೊಡೋದು, ಮತ್ತು ಅವ್ರಿಗೆ ಜಾಬ್ ಕೊಡಿಸೋದು, ಮತ್ತು ಊಟ ತಿಂಡಿ ಎಲ್ಲ ಎಕ್ಸಲೆಂಟ್ ಬಿಡಿ. ಆ ಲೇಡೀಸ್ ಅಂತ ಇದ್ದಾರೆ, ಅವರು ಲಕ್ಷ್ಮಮ್ಮ ಅಂತ ಇದ್ದಾರೆ, ಮೊದಲು ರತ್ನಮ್ಮ ಅಂತ ಇದ್ದರು, ಅವರು ವೆಕೆಟ್ ಮಾಡಿದ್ರು, ಈಗ ಲಕ್ಷ್ಮಮ್ಮ ಅಂತ ಇದ್ದಾರೆ. ಸೊ ಮಾರ್ನಿಂಗ್ 5:30ಗೆ ಎದ್ದರೆ 6 ಗಂಟೆ 6, 6:30ಗೆಲ್ಲ ಕಾಫಿ ಎಲ್ಲ ಕೊಡ್ತಾರೆ. ಅದೇ ರೀತಿ ಸ್ನಾನದ ಮನೆ 4, 2 ಟಾಯ್ಲೆಟ್ ಇದೆ, 2 ಸ್ನಾನದ ಮನೆ ಇದೆ, ಗೀಸರ್ ವಿತ್ ಬಿಸಿನೀರು
ರೀತಿ ನಮ್ಮ BBMP ಸದಸ್ಯರಾದ ವೇಲು ನಾಯ್ಕ ಅವರು ನಮಗೆ ಕ್ಲಾಸ್ಮೇಟು. ಬಟ್ ಅವರು ತುಂಬ ಒಂದು ವಿಕಲಚೇತನ ಅಂದರೆ ತುಂಬ ಭಾಳ ಪ್ರೀತಿ ಅವ್ರಿಗೆ ಆಗಿದೆ. ಅವರು ಸಹಿತ ಈ ಸಂಸ್ಥೆಗೆ ಭಾಳ ನಿಂತು ಇದು ಮಾಡ್ತಾಯಿದ್ದಾರೆ. ಮೊದಲನೇದು ಶಾಸಕರು ಮತ್ತು BBMP ಸದಸ್ಯರು. ಅದೇ ರೀತಿಯಲ್ಲಿ ನನ್ನ ಆತ್ಮೀಯ ಗೆಳೆಯರು ಸುರೇಶ್ ಸಾರು, ದಿವಂಗತ ದೇವರಾಜ್ ಅವರು, ಬಾಲಾಜಿಯವರು, ಮತ್ತು ನಮ್ಮ ಕುಮರೇಶ್ ಅವರು, ಆಮೇಲೆ ಇನ್ನು ಮಹಿಳಾ ಇವರು, ಮತ್ತು ಹಮ್ಮು ಆಂಟಿಯವರು, ನಾನಾ ಥರ ಎಲ್ಲ ಇವರು ವಿಶೇಷವಾಗಿ ನಮಗೆ ಇಲ್ಲಿ ಜಾಗ ಒಂದು ಕಲ್ಪನೆ ಕಲ್ಪಿಸಿಕೊಟ್ಟು ನಮಗೆ ಇದನ್ನೆಲ್ಲ ಬಿಲ್ಡಪ್ ಮಾಡಿದ್ದಾರೆ. ಇಲ್ಲಿನ ನಂದಿನಿ ಲೇಔಟು ನಾಗರಿಕರು ಮತ್ತು ವಿಶೇಷವಾಗಿ ನಮಗೆ ಊಟ ಶಿವಪ್ರಸಾದ್ ಅಂತ ಅವರು, ಮತ್ತು ನಮ್ಮ ರೇಷನ್ನು ಭಾಳ ಚೆನ್ನಾಗಿ ನೋಡ್ಕೊಂಡ್ರು ಶ್ರೀಧರ್ ಸರ್ ಅಂತ ಹೈಡ್ರಾಲಿಕ್ ಕಂಪ್ನಿಯ ಮ್ಯಾನೇಜರು. ನಿಜವಾಗೂ ಮೇಡಮ್, ನಾವು ಯಾವ ಪುಣ್ಯ ಮಾಡಿದ್ವೋ ನಮ್ಮ ವಿಕಲಚೇತನರು ಇವರು Shivaprasad and Sridhar sir hydraulic company, ಇವರು ನಮಗೆ ಬಹಳ ಸಂತೋಷ. ಪ್ರತಿ ತಿಂಗಳು ನಮಗೆ ರೇಷನ್ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಈ ಈ ಈ ಅವಕಾಶವನ್ನು ನಮ್ಮ ವಿಕಲಚೇತನರಿಗೆ ಕೊಡ್ತಾ ಇದ್ದೀನಿ ಹೊರತು ನಾನು ಬೇರೆ ಯಾವ ಸ್ವಾರ್ಥವಾಗಿ ಏನಿಲ್ಲ. ನಾನು ಸಹಿತ ಒಬ್ಬನೇ, ನಾನು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಒಬ್ಬಳು ಮಗಳಿದ್ದಾಳೆ, ಅವಳು HR ಆಗಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ನಮ್ಮ ಫ್ಯಾಮಿಲಿಗೆ ಏನು ತೊಂದರೆ ಇಲ್ಲ. ನನ್ನ ಆತ್ಮೀಯ ಗೆಳೆಯನು ಅಷ್ಟೇ ರಾಜಮೋಹನ್, ಅವನು ಸೇವೆಯಲ್ಲಿ ಭಾಳ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾನೆ. ಮತ್ತು ನಮ್ಮ ಈ ಸಂಸ್ಥೆಯ ಎಲ್ಲ ಡಾಕ್ಯುಮೆಂಟ್ಸು ಮತ್ತು ಪೇಪರ್ ಲೆಕ್ಕಪತ್ರಗಳನ್ನೆಲ್ಲ ಅವ್ರು ನೋಡ್ತಾ ಇದ್ದಾರೆ. ಅವ್ರಿಗೂ ನನ್ನ ಒಂದು ನಿಮ್ಮ ದಾಯಿನ ಮುಖಾಂತರ ಅವ್ರಿಗೆ ವಂದನೆಗಳು ಹೇಳ್ತೀನಿ. ಮತ್ತು ವಿಶೇಷವಾಗಿ ನಮಗಿಂತ ನಮ್ಮ ಬಂಧುಗಳು ಅಂದರೆ ಔಟ್ಸೈಡ್ ನಿಮ್ಮಂಥವ್ರು ಈ ಎಲ್ಲರೂ ಸಹಿತ ಒಂದು ಬರ್ತ್ಡೇ ಇರ್ಬೋದು, ಒಂದು ಮದುವೆ ಕಾರ್ಯಕ್ರಮ ಇರ್ಬೋದು, ಮಕ್ಕಳ ಭವಿಷ್ಯ ಮತ್ತು ವಾರಂಟ್ರಿಯಾಗಿ ಊಟ ಕೊಡಿಸೋದು, ಈ ಥರ ವಿಶೇಷವಾಗಿ ನಮಗಿಂತ ನಮ್ಮ ವಿಕಲಚೇತನರಿಗೆ ಸಹಾಯ ಮಾಡೋಕ್ಕೆ ಬಹಳ ಈ ನಾಗರಿಕರು ನಮಗೆ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ನಿಮ್ಮ ವಾಹಿನಿ ಮುಖಾಂತರ ನಾನು ವಂದನೆಗಳು.
ಹೇಳ್ತಾ ಇದ್ದೀನಿ. ಮತ್ತು ನಮಗೆ ಇಲ್ಲಿ ರಿಕ್ವೈರ್ಮೆಂಟ್ ಏನಂದರೆ, ಲೇಡೀಸ್ ಜಾಸ್ತಿ ಇರೋದ್ರಿಂದ ಮೇಲೆ ಕನ್ಸ್ಟ್ರಕ್ಷನ್ನು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಒಬ್ಬರೇ ನಾವು ಎಲ್ಲ ರೀತಿಯೂ ಸಹಾಯ ಮಾಡ್ಕೊಬೇಕು. ಅದರಿಂದ ನಾವು ಒಂದು ಸಹಾಯ ಮಾಡಬೇಕಂತ ನಿಮ್ಮಲ್ಲಿ ಏನಾದರೂ ಮಾಹಿತಿ ಮುಖಾಂತರ ನಮಗೆ ಒಂದು ಕನ್ಸ್ಟ್ರಕ್ಷನ್ಗೆ ಏನಾದರೂ ಸಹಾಯ ಆದರೆ ಭಾಳ ಧನ್ಯವಾದಗಳನ್ನ ಹೇಳ್ತಾ ಇದ್ವಿ. ಮತ್ತು ಇನ್ನೂ ಒಂದು 35ಕ್ಕೆ ಇನ್ನೊಂದು 35 ಎಕ್ಸ್ಟ್ರಾ ಸೇರಿಸಿ ಅವರ ಒಂದು ಜೀವನವನ್ನು ಈ ಸಂಸ್ಥೆ ಮುಖಾಂತರ ಕೊಡುವ ಮತ್ತು ನಿಮ್ಮೆಲ್ಲ ಆಶೀರ್ವಾದ ಇರಲಿ ಅಂತ ನಾನು ಹೇಳಿ ಮತ್ತು ಇನ್ನೂ ಜಾಸ್ತಿ ಮಾತಾಡಬೇಕು. ಯಾಕಂದರೆ ತುಂಬ ಟೈಮ್ ಇಲ್ಲ. ನೀವು ನಮಗೆ ಹೇಳಿ ಹೇಳಿ ನಾವು ಮಾಡಿಸ್ಬೇಕನ್ನೋದು ನಮಗೆ ಇಷ್ಟಪಡೋದಿಲ್ಲ. ಯಾಕಂದರೆ ನೀವಾಗಿ ನೀವು ವಾರಂಟ್ರಿ ಆಗಿ ಈ ಸಂಸ್ಥೆ ಚೆನ್ನಾಗಿ ನಡೀತಾ ಇದೆ ಅಂತ ಕೆಲವೆಲ್ಲ ಮಾಹಿತಿ ಬಂದ ಮೇಲೆ ನಮ್ಮ ಸಂಸ್ಥೆಗೆ ಭೇಟಿ ಮಾಡಿದ್ದೀರ. ನಮ್ಮ ಇದಂದರೆ ಎಜುಕೇಷನ್ಗೆ ಜಾಸ್ತಿ ಕೊಡಬೇಕು, ಫೆಸಿಲಿಟಿ ಕೊಡಬೇಕು. ಆಮೇಲೆ ಕಬ್ಬೋರ್ಡ್ಗಳಿಲ್ಲ, ಎಲ್ಲ ಬಟ್ಟೆಗಳೆಲ್ಲ ಡೌನಲ್ಲಿ ಇಟ್ಕೊತೀವಿ. ಆಮೇಲೆ ಮಳೆ ಗಿಳೆ ಬಂದಾಗ ತುಂಬ ತೊಂದರೆ ಆಗ್ತದೆ, ಕೋಲ್ಡ್ ಆಗ್ತದೆ. ಆಮೇಲೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ವಾರಂಟ್ ಇಲ್ಲಿ ಏನಾಗಿದೆ ಅಂದರೆ ಸುಮಾರು ನಾವು ಸ್ಟಾರ್ಟ್ ಮಾಡ್ದೋ ಕೊರೋನಾ ಬಂತು, ಇಡೀ ಸಮುದಾಯ ಸಣ್ಣ ಸಣ್ಣ ಪುಟ್ಟ ಎಲ್ಲ ಸಂಸ್ಥೆಗಳು ಕ್ಲೋಸ್ ಮಾಡಿದ್ರು. ಆದರೆ ನನ್ನಲ್ಲಿ ಪ್ರತಿದಿನ ಆದರೆ ಈ ಏನು ವಾರ್ಡ್ ಬಾಯ್ ಏನು ಕೆಲಸ ಮಾಡ್ತಾರಲ್ಲ ಅವರು ಅಡುಗೆ ಮಾಡೋರು, ಬೆಳಿಗ್ಗೆ ಬಿಸಿ ನೀರು ಕೊಟ್ಟು, ಆಮೇಲೆ ಅದಕ್ಕೆ ಏನು ನಾವು ನಾಟಿ ಏನು ಹೇಳ್ತೀವಿ ಜೀರಿಗೆ ಅವೆಲ್ಲ ಹಾಕಿ ಮಕ್ಕಳಿಗೆ ಅವ್ರನ್ನ ನಮ್ಮ ಮನೆಯಲ್ಲಿ ಹೇಗೆ ನೋಡ್ತೀವಿ ಅಂಥ ಮಕ್ಕಳಿಗೆ ಅವ್ರಿಗೆ ನೋಡ್ತಾ ಇದ್ದಾರೆ. ಮತ್ತು ಬಿಸಿ ಬಿಸಿ ಊಟ ನೋಡಿ, ನೀವು ಇಮ್ಯಾಜ್ ಮಾಡಿ, ನಾನು ಕೊಚ್ಕೊಳೋದಿಲ್ಲ, ನಾನು ಯಾವಾಗಾದರೂ ಬರ್ತೀನಿ ಹೋಗ್ತೀನಿ. You can come and the visit any time. ಬಿಸಿ ಊಟ ಒಂದು ಸ್ವಲ್ಪ ಸಾಂಬಾರನ್ನು ಸಹಿತ ನಾವು ಉಳಿದಿಲ್ಲ. ಅಂದರೆ 8 ಗಂಟೆ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಯ್ತಂದರೆ ಅದು ಬಿಸಿ ಮಾಡಿ ಬೆಳಗ್ಗೆ ಮತ್ತೆ ಬಿಸಿ ಮಾಡಿ ಕೊಡ್ತೀವಿ. ಬಟ್ 3 ಡೇಸು ಯಾರೋ ಕೊಟ್ಟಿರೋದನ್ನ ಮಾಡಿಕೊಂಡು ಊಟ ಹಾಕೋದು ನಾವು ಆ ಥರ ಮಾಡೋದಿಲ್ಲ. ಬಿಸಿ ಬಿಸಿ ಯಾರೇ ಯಾರೇ ಕೊಟ್ಟರು ಚೆನ್ನಾಗಿದೆ ಅಂತ ನಮ್ಮ ಟೆಸ್ಟ್ ಮಾಡಿ ನಾವು ನಮ್ಮ ಮ್ಯಾನೇಜರ್ ಆಗಿರ್ಬೋದು, ನಾನಾಗಿರ್ಬೋದು, ಮತ್ತು ನಮ್ಮ ಮ್ಯಾನೇಜರ್ ಆಗಿ ಊಟ ಮಾಡಿ ನಂತರ ಅವ್ರಿಗೆ ಕೊಡ್ತೀನಿ. ಬೇಕಾದ್ರೆ ಈಗೇನು ಆಸ್ಕ್ somebody peoples is front ಕುಂತಿದ್ದಾರೆ, ನಾವು ಯಾವತ್ತೂ ಸಹಿತ ಇದರಲ್ಲಿ ರಾಜಿ ಆಗೋದಿಲ್ಲ. ಸಣ್ಣ ಪುಟ್ಟ ಆಗುತ್ತೆ, ಕೆಲವು ಲಾಕರ್ಗಳಿಲ್ಲ. ಸೊ ಎಲ್ಲ ಇದೆಲ್ಲ ಈ ಎಲ್ಲ ಈ ರೀತಿ ನಾನು ಏನೇನು ಮಾತಾಡ್ತೀನಿ ರೋಷ ಓಷ ಅವೆಲ್ಲನೂ ಸಹಿತ ಈ ಕೊಡುಗೆ ಅವ್ರಿಗೆ ಕೊಡ್ತಾಯಿದ್ದೀನಿ. ಇದರಲ್ಲಿ ನಾನು ಪಬ್ಲಿಕಲ್ಲಿ ಬಂದು ಹೂನಾರ ಹಾಕೋದಾಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ನಾನು ಆಶ್ರಮ ನಡೆಸ್ತಾ ಇದ್ದೀನಿ. ನಾನೇ ಒಬ್ಬ ಹೀರೋ, ನಮ್ಮಲ್ಲಿ ಯಾರೂ ಇಲ್ಲ. ನಾನು ಆರ್ಡಿನರಿ ಆಗಿದ್ದೀನಿ, ಯಾರೂ ಇಲ್ಲ ಅಂದರೆ ನಾನು ಟಾಯ್ಲೆಟ್ ತೊಳಿತೀನಿ, ನಾನು ಕ್ಲೀನಿಂಗ್ ಮಾಡಿಸ್ತೀನಿ, ನಾನು ಪ್ರಯತ್ನ ಸಹಿತ ಇಲ್ಲಿ ಸೇರಿಕೊಂಡು ಕೆಲಸ ಮಾಡ್ತೀನಿ. ನಾನು ಒಬ್ಬ ವಾರಂಟಿನೇ, ಇದರಲ್ಲಿ ನಾನು ಈಗೋ ಅನ್ನೋ ಇದಿಲ್ಲ. ಸೊ ನಮ್ಮ ಉದ್ದೇಶ ಏನಂತಂದರೆ ವಿಕಲಚೇತನರು ಚೆನ್ನಾಗಿರಬೇಕು, ಅನ್ನದಾನ ಮಹಾದಾನ.
ಇದು ಮನಿ ಮ್ಯಾನೇಜ್ಮೆಂಟ್ ಹೇಗೆ ಸರ್?
ಅದೇ ಮನಿ ಮೇಡಮ್, ಈಗ ಸದ್ಯಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ನಾವೇ ತೊಗೊತಾ ಇದ್ದು, ನಾವೇ ಸ್ವಲ್ಪ ಕೈಯಿಂದ ಹಾಕಿ ಕೆಲಸ ಮಾಡಿದ್ರು.
ಲೈಕ್
ನಂತರ ಪ್ರಚಾರ ಆಗ್ತಾ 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 ಸಾರ್ವಜನಿಕರು ಸಹಾಯ ಕೊಡ್ತಾಯಿದ್ದಾರೆ. ಬಟ್ ಇಲ್ಲಿ ಇನ್ನೊಂದು ವಿಶೇಷವಾಗಿ ಮನಿ ಬೇಕಾಗಿಲ್ಲ.
ಹ್ಞೂ Correct.
Why required money? ಯಾಕಂದರೆ ಸಹಾಯ ಮಾಡ್ತಾ ಇದ್ದಾರೆ. ನಾವು ಅದು ಮನಿಗೆ ನಾವು ಕಮರ್ಷಿಯಲ್ ನಾವು ಹೋದರೆ ಇವರು ಲೈಫ್ ಹೊರ್ಟೋಗ್ಬಿಡುತ್ತೆ.
ಹಾಂ. ಹ್ಞೂ. ಕರೆಕ್ಟ್.
ಯಾಕಂದರೆ ನನ್ನ ಉದ್ಯೋಗ ಬಂದು ಮನಿ ದುಡ್ಡು ಮಾಡಬೇಕು ಅಂತ ಹೇಳಿ ಇವೇನೋ ಒಂದು 100 ರೂಪಾಯಿ ಕೊಟ್ಟರೆ, ಈಗ ಎಕ್ಸಾಂಪಲ್ 500 ರುಪೀಸ್ ಕೊಡ್ತೀರಾ, 100 ರೂಪಾಯಿ ಖರ್ಚು ಮಾಡ್ಬಿಟ್ಟು 500 ರೂಪಾಯಿ ಕೊಂಡು ಹೋದರೆ ಏನು ಪ್ರಯೋಜನ?
ಕರೆಕ್ಟ್.
ಸೊ ಅಲ್ಲಿ ಸೇವೆ ಮಾಡೋದು ರೀತಿ ಇಲ್ಲ.
So not required money. ನನಗೆ ಇನ್ನೊಂದು ಸ್ವಲ್ಪ ಮೇಲೆ ಕನ್ಸ್ಟ್ರಕ್ಷನ್ ಆಗೋದು ಮತ್ತು ಕಂಪ್ಯೂಟರ್ಸ್ ಟ್ರೈನಿಂಗ್ ಕೊಡಬೇಕು ಅವ್ರಿಗೆ.
ಹ್ಞೂ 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 ಹ್ಞೂ.
ಸೊ ಕೇರಮ್ಗಳು, ಜಿಮ್ಗಳು ಇವೆಲ್ಲ ನಾನಾ ಥರ ಇದೆ. ಮತ್ತು ಮಂಚ ಅಲ್ಲಿ ಮಲಗಿಸ್ಬೇಕಂತ ಆಸೆ ಕೋಲ್ಡ್ ಇದ್ದಾಗ, ಯಾಕಂದರೆ ವೀಸಿಂಗು ಅದು ಇದು ಇದೆ.
ಓಕೆ. ಹಾಂ. ಹ್ಞೂ.
ಸೊ ಎಲ್ಲ ರಿಕ್ವೈರ್ಮೆಂಟ್ ಇದೆ, ಆಸೆ ಕೇಳೋಕ್ಕೆ, ಬಟ್ ಸಹಾಯ ಮಾಡಬೇಕಲ್ಲ.
Correct sir.
ಸಾರ್ವಜನಿಕರಿಗೆ ನಾನು ರಿಕ್ವೆಸ್ಟ್ ಕೇಳೋದು, ಸಹಾಯ ಮಾಡಿದ್ರೆ ಒಂದು ಒಳ್ಳೆಯದು. ಇದು ನಿಜವಾದ ಒಂದು ಸೇವೆ. ಈ ಸಂಸ್ಥೆ ಚಾರಿಟಬಲ್ ಆಗಿ ATG ಇದೆ, ಎಲ್ಲ ಫೆಸಿಲಿಟಿ, ಗೌರ್ಮೆಂಟ್ ಫೆಸಿಲಿಟಿ ಏನೇನಿದೆ ರಿಕ್ವೈರ್ಡ್ ಇದೆ, ಎಲ್ಲ ಪ್ರತಿಯೊಂದು ಸಹ ರೆಕಾರ್ಡ್ಸ್ ಇದೆ. ಈ come and check. So ನಿಮಗೆ ಕಣ್ಣಲ್ಲಿ ನೋಡಿ ನಿಮಗೆ ಓಕೆ ಅಂತಂದರೆ ಈ ಸೇವೆ ಮಾಡಿ. ನಿಜವಾಗೂ ನಾವು ಒಲೆ ಮತ್ತು ದೀಪ ನಾವು ಸ್ಟಾರ್ಟ್ ಆದಾಗಿಂದ ಈ ಎರಡೂ ನಿಂತಿಲ್ಲ ಮೇಡಮ್. ಸೊ ತುಂಬ ಚೆನ್ನಾಗಿ ಅನ್ನಪೂರ್ಣೇಶ್ವರಿ ತಾಯಿ ನಡೆಸ್ತಾ ಇದ್ದಾರೆ.
ಹ್ಞೂ.
ಯಾವುದು ತೊಂದರೆ ಇಲ್ಲ, ಯಾವ ಮಕ್ಳಿಗೂ ತೊಂದರೆ ಆಗ್ತಾಯಿಲ್ಲ. ಸೊ ಅದರಿಂದ ನಾನು ಒಂದು ಯೋಜನೆ ನಂದು ಏನಂದರೆ, ನಮ್ಮಂಥವ್ರು ಇನ್ನೂ 4 ಜನ ಮುಂದುವರಿಲಿ, ಇಂಥ ಆಶ್ರಮ ಮುಂದುವರಿಬೇಕು. ಎಜುಕೇಟೆಡ್ ಆಗಿ ಕೊಡ್ತಾ ಇರೋದು ಒಂದು ಸಂಸ್ಥೆ, not for old age.
ಹ್ಞೂ. Correct
But ಇಲ್ಲಿ
ಏನಾದರೆ ಅಂಥವ್ರಿಗೇನೂ ಸಹಿತ ನಾನು ಕೊಡ್ತಾ ಎಜುಕೇಟೆಡ್ ಆಗಿ ಬರ್ತಾರೆ ನೋಡಿ. ನೂರಾರು ಈಗ ಒಂದು ಫೋನ್ ಬಂತು, ರಿಕ್ವೈರ್ಮೆಂಟ್ ಇದೆ, ಯಾವುದೋ ವಿಜಾಪುರದಿಂದ ಬರ್ತಾ ಇದ್ದಾರೆ. ಅವ್ರಿಗೆ ಸರ್ ನಾನು ಬ್ಲೈಂಡ್ ಇದೆ, ನಿಮ್ಮ ಸಂಸ್ಥೆಯಲ್ಲಿ ಚೆನ್ನಾಗಿದೆ, ನಮಗೊಂದು ಜಾಗ ಕೊಡಿ ಅಂತಾರೆ. ಆಸೆ ನನಗೆ ಕೊಡೋಕ್ಕೆ, ಬಟ್ ಇಲ್ಲಿ ಹುಡುಗರಿಗೆ ಅವ್ರು ಬೇಜಾರಾಗ್ತಾರೆ. ಯಾಕಂದರೆ ಹತ್ರ ಹತ್ರ ಮಾಡ್ಕೊಂಡಾಗ ಅವ್ರ ಉಸಿರು ಅವ್ರು ತೊಗೊಳ್ತಾರೆ, ತೊಂದರೆ ಆಗ್ತದೆ.
correct correct sir.
ಸೊ ಏನಾದರೂ ಒಂದು ಸಹಾಯ ಮಾಡಿ ಮೇಲೆ ಒಂದು ಕನ್ಸ್ಟ್ರಕ್ಷನ್ ಮಾಡಿದ್ರೆ ನಮಗೆ ಭಾಳ ಒಳ್ಳೆಯದು. ನಮಗೇನು ನಾಟ್.
ನಮ್ಮ ಒಂದು ಕ್ಲೀನಿಂಗ್ಸ್ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಹೈಜಿನ್ ಆಗಿರಬೇಕು.
ಹ್ಞೂ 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 ಹ್ಞೂ
ಯಾಕಂದರೆ ತುಂಬ ಇವತ್ತೊಂದು ದಿವಸ ಬೆಂಗಳೂರಲ್ಲಿ ಕ್ಲೀನಿಂಗ್ ದಿವಸ 35 ಜನ ಇರೋದ್ರಿಂದ ನಾನಾ ಥರ ಒಬ್ಬೊಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ. ಇವನು ಬೇಜಾರಾಗೋದು ಬೇಡ, ನಾನು ಡೈರೆಕ್ಟಾಗಿ ಹೇಳ್ತೀನಿ. ನಮ್ಮ ವಿಕಲಚೇತನ ಕೆಲವರಲ್ಲಿ ಹೋಗೋ ಪಾಸ್ ಆಗೋಕ್ಕೆ ಮುಂಚೆನೇ ಈ ರೀಸಸ್ಸು ಯೂರಿನ್ ಪಾಸ್ ಆಗಿಬಿಡುತ್ತೆ, ಫಾಸ್ಟಾಗಿ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ರೀತಿ ಎಲ್ಲ ಇರುತ್ತೆ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮ ಕ್ಲೀನಿಂಗ್ ಲೇಡೀಸ್ ಇರ್ತಾರೆ, ಅವ್ರು ಪ್ರಿಕಾಷನ್ ತೊಗೊಂಡು ಬೇಗ ಅದು ಮಾಡೋದು. ಮತ್ತು ಪಿನಾಯಿಲು, ಕ್ಲೀನಿಂಗು ಇದೆಲ್ಲ ಜಾಸ್ತಿ ರಿಕ್ವೈರ್ಮೆಂಟ್ ಇದೆ.
ಕರೆಕ್ಟ್.
ಸೊ ಅವರೇ ವಾರಂಟ್ರಿ ಆಗಿ ಕೆಲವರೆಲ್ಲ ಅವರೇ ಸ್ವಲ್ಪ ಪರ್ಚೇಸ್ ಮಾಡಿ ತಂದು ಕೊಡ್ತಾರೆ. ನಮ್ಮಲ್ಲಿ ಕೆಲಸಕ್ಕೆ ಹೋಗೋ ಹುಡುಗರು ಅವರೇ ತಂದು ಕೊಡ್ತಾರೆ.
ಹ್ಞೂ ಹ್ಞೂ. ಹಾಗೆ ನಮ್ಮ ಇವಾಗ ಯೂಟ್ಯೂಬ್ ಚಾನಲ್ ನೋಡಿದವ್ರಿಗೆ ಇಷ್ಟೊತ್ತು ಇಂಟರ್ವ್ಯೂ ಏನಾಯಿತು, ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿದವ್ರಿಗೆ ಅವ್ರಿಗೊಂದು ಮೈಂಡಲ್ಲಿ ಕ್ವಶನ್ ಬರುತ್ತೆ ಸರ್.
Yes madam, S,
ಏನಂತ ಅಂದರೆ ಈಗ ಇವರೆಲ್ಲ ದುಡಿತಿದ್ದಾರೆ, ಸೊ ಎಲ್ಲ ಅರ್ನ್ ಮಾಡ್ತಿದ್ದಾರೆ, ಸೊ ಅವರು ಫ್ಯಾಮಿಲಿಗೆ ಕೊಡ್ತಾರೋ ಅಥವಾ ನಿಮಗೂ ಕೊಡ್ತಾರೋ?
ಹೌದು ಹೌದು. ಇಲ್ಲ ಮೇಡಮ್, ಇದು ಒಂದು ವಿಶೇಷ, is very good point. See, ಒಬ್ಬ ಬ್ಲೈಂಡ್ ಒಬ್ಬ ನಾರ್ಮಲ್ ಪರ್ಸನ್ಗೆ ಎಷ್ಟು ಕೊಡ್ಬೋದು ಸ್ಯಾಲ್ರಿ?
Yeah,
high tech ಓದಿರೋರಿಗೆ ಒಂದು 25, ಯಾಕಂದರೆ ಎಂಪ್ಲಾಯ್ಮೆಂಟು ತುಂಬ ಕಡಿಮೆ ಇದೆ.
yeah, true true, agree.
ಆಮೇಲೆ ಈ ಕೊರೋನಾ ಬಂದಮೇಲೆ ಇನ್ನೂ ಇಂಡಸ್ಟ್ರೀಸ್ ಡೌನ್ ಆಗ್ತಾಯಿದೆ.
ಹ್ಞೂ
ಸೊ ಅಂಥದ್ರಲ್ಲಿ ಇವರು ಕಣ್ಣು ಕಾಣೋದಿಲ್ಲ, ಕೈಯಲ್ಲಿ ಆಗೋದಿಲ್ಲ, ಯಾವ ಇಂಡಸ್ಟ್ರೀಸು, ಯಾವ ಪ್ರೊಪ್ರೈಟರು ಇವರಿಗೆ ಕೊಟ್ಟು ಕೆಲಸ ಇಷ್ಟು ಸಂಬಳ ಕೊಡ್ತಾರೆ ಅಂತ ಯಾರು ಹೇಳ್ತಾರೆ?
ಹ್ಞೂ ಹ್ಞೂ. ಕರೆಕ್ಟ್.
ಸೊ ನಮ್ಮ ಏನಂತಂದರೆ ರಿಕ್ವೆಸ್ಟು, ಆ ಇಂಡಸ್ಟ್ರಿ ಆ ಓನರ್ಗಳಿಂದನೇ ನಮಗೆ ಸಹಾಯ.
ಹ್ಞೂ
ಏನಂದರೆ ಒಂದು 3,000 4,000 ಕೊಡ್ತಾರೆ.
ಹ್ಞೂ
4,000 3,000ದಲ್ಲಿ ಅವರು ತಾಯಿ ತಂದೆ ಇದ್ದಾರೆ, ಕೆಲವರು ಅವ್ರದ್ದೇ ಆದ ಒಂದು ಇದು ಮಾಡ್ತಾರೆ. ಈವನ್ ಕಟಿಂಗು ಸಹಿತ ನಾವೇ ಫ್ರೀ ಮಾಡಿಸ್ತಾರೆ. ಇಲ್ಲಿ ಒಬ್ಬರು ಇದ್ದಾರೆ, ಅವರೇ ಬಂದು ಕಟಿಂಗ್ ಮಾಡಿಸ್ತಾರೆ.
ಓ ಹ್ಞೂ
ಅದನ್ನು ಸಹಿತ ನಾವು 1 ರೂಪಾಯಿ ಕೊಡಿಸೋದಿಲ್ಲ. ಸೊ ಏನೋ ಅವ್ರ ತಂದೆ ತಾಯಿಗೆ ಸಹಾಯ ತೊಗೊಳ್ತಾರೆ, ಅವ್ರ ಕಡೆಗೆ ಫ್ಯಾಮಿಲಿ ಕೊಡ್ತಾರೆ, ನಮ್ಮ ಸಂಸ್ಥೆಗೆ ಏನೂ ಕೊಡೋದಿಲ್ಲ.
ಹ್ಞೂ ಸೊ ಏನೂ ಕೊಡೋದಿಲ್ಲ, reality.
ರಿಯಲ್ S so ನಾವು ಅದು ಬೇಕಾಗಿಲ್ಲ.
S. ಹ್ಞೂ
ಅವ್ರ ಹತ್ರ ತಗೊಂಡು ಜೀವನ ಮಾಡೋಕ್ಕಿಂತ ಪಬ್ಲಿಕ್ ಹತ್ರ ಯಾಕೆ ನೀವು ಈ ಥರ ಎಲ್ಲ ವಿಡಿಯೋಗಳು ಮಾಡಿ ಸಹಾಯ ಕೇಳ್ತೀರ?
ಕರೆಕ್ಟ್.
ಸೊ ಬೇಕಾಗಿಲ್ಲ. ಯಾವುದಾದ್ರೂ ಪಬ್ಲಿಕ್ ಸುಮ್ಮನೆ ಕೊಡೋದಿಲ್ಲ, ಚೆಕ್ ಮಾಡ್ತಾರೆ.
ಯಾ
ಇವತ್ತಿನ ದಿವಸ ತುಂಬ ನಾಲೆಡ್ಜ್ ಇದೆ ಜನ. ಮತ್ತು Shobha madam ಅವ್ರಿಗೆ ನಮ್ಮ ಎಲ್ಲ ವಿಕಲಚೇತರ ನಮ್ಮ ABSA ಚಾರಿಟಬಲಿಂದ ನಿಮಗೆ ವಂದನೆಗಳು ಹೇಳ್ತಾ, ನಿಮ್ಮ ಕಡೆಯಿಂದ ನಮಗೆ ನಮ್ಮ ವಿಕಲಚೇತನರಿಗೆ ಮತ್ತು ಇನ್ನೂ ಇರೋ ವಿಕಲಚೇತನರಿಗೆ ಮತ್ತು ನಮ್ಮ ಶೇರ್ ಮಾಡೋಕ್ಕೆ ನಿಮ್ಮಿಂದ ಒಂದು ಸಹಾಯ ಬರುತ್ತೆ ಅಂತ ನಾನು ನಿರೀಕ್ಷೆ ಪಟ್ಟು ನಿಮಗೆಲ್ಲ ಒಂದು ಧನ್ಯವಾದಗಳು ಹೇಳ್ತಾ.
Shobha, thank you sir. Share ಮಾಡೋಕ್ಕೆ ವಿಡಿಯೋಸ್.
Thank you guys ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು 500 ಸಬ್ಸ್ಕ್ರೈಬರ್ಸ್ನ ಕ್ರಾಸ್ ಮಾಡಿದೆ ಗೈಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ವೀಡಿಯೋಸ್ನೆಲ್ಲ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you guys, keep supporting me.